We are committed to give the nation a truly festive democratic environment.
मां मारी अम्मन यहां की शक्ति है। तमिलनाडु में शक्ति कांची कामाक्षी है।
Issue based campaign हो, hate speeches, religious speeches, private life का criticism is what is absolutely avoidable.
ಚುನಾವಣೆ ಘೋಷಿಸುವಾಗ ದೇಶದ ಮುಖ್ಯ ಚುನಾವಣಾ ಆಯುಕ್ತರು ಎರಡು ವಿಷಯಗಳನ್ನ ಬಹಳಷ್ಟು ಒತ್ತಿ ಹೇಳಿದ್ರು. ಒಂದು, ನೀತಿ ಸಂಹಿತೆ ಉಲ್ಲಂಘನೆಯನ್ನ ಯಾವ ಕಾರಣಕ್ಕೂ ಸಹಿಸೋದಿಲ್ಲ ಅನ್ನೋದು. ಇನ್ನೊಂದು, ಎಲ್ಲಾ ಪಕ್ಷಗಳಿಗೂ ಸಮಾನ ಸ್ಪರ್ಧಾವಕಾಶ ಕೊಡುವಂತಹ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ನ ಖಾತರಿಯನ್ನ ನಾವು ಒದಗಿಸ್ತೇವೆ ಅನ್ನೋದು. ಆದ್ರೆ ಈಗ ಆಗ್ತಾ ಇರೋದೇನು? ಪ್ರಧಾನಿ ಮೋದಿ ವಿರುದ್ಧ ನೀತಿ ಸಂಹಿತೆ ಉಲ್ಲಂಘನೆಯ ದೂರು ದಾಖಲಾದ್ರೆ ಆ ಬಗ್ಗೆ ಆಯೋಗ ಏನ್ ಮಾಡ್ತಾ ಇದೆ? ಪ್ರಧಾನಿ ಮೋದಿ ನೀತಿ ಸಂಹಿತೆಯ ವ್ಯಾಪ್ತಿಯಿಂದ ಹೊರಗಿದ್ದಾರಾ ಅಥವಾ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಆಯೋಗಕ್ಕೆ ಹೆದರಿಕೆನಾ? ಈ ಪ್ರಶ್ನೆಗಳನ್ನ ಚುನಾವಣಾ ಆಯೋಗಕ್ಕೆ ಕೇಳ್ತಾ ಇರುವವರು ನಿವೃತ್ತ ಹಿರಿಯ ಅಧಿಕಾರಿ. ಮೋದಿ ಪ್ರಶ್ನಾತೀತರ ಅಂತ ಕೇಳಿರುವ ಅವರು ಚುನಾವಣಾ ಆಯೋಗಕ್ಕೆ ತಾನು ನೀಡಿದ ದೂರಿನ ಬಗ್ಗೆ ಮತ್ತೊಮ್ಮೆ ಪತ್ರ ಬರೆದು ಹೇಳಿದ್ದೇನು? ಆಯೋಗಕ್ಕೆ ಅವ್ರು ಕೇಳಿರುವಂತಹ ಪ್ರಶ್ನೆಗಳೇನು? ಪ್ರಧಾನಿ ಮೇಲಿದ್ದಂಥ ಆರೋಪ ಏನು? ಅದಕ್ಕೆ ಆಯೋಗ ಮಾಡಿದ್ದೇನು? ಹೀಗೆ ಆದ್ರೆ ಇಲ್ಲಿ ಪಾರದರ್ಶಕ ನ್ಯಾಯಸಮ್ಮತ ಚುನಾವಣೆ ನಡೆಯೋದಾದ್ರೂ ಹೇಗೆ? ಪ್ರಧಾನಿ ಮೋದಿ ವಿರುದ್ಧ ಮಾದರಿ ನೀತಿ ಸಂಹಿತೆ ಅಂದ್ರೆ MCC ಉಲ್ಲಂಘನೆಯ ಅನುಮಾನವನ್ನು ವ್ಯಕ್ತಪಡಿಸಿ ಮಾಜಿ ಹಿರಿಯ IAS ಅಧಿಕಾರಿ EAS Sharma ಬರೆದಂಥ ಪತ್ರಕ್ಕೆ ಚುನಾವಣಾ ಆಯೋಗ ಉತ್ತರ ನೀಡಿಲ್ಲ. ಮಾರ್ಚ್ 22ರಂದು ಬರೆದಂಥ ಪತ್ರಕ್ಕೆ ಆಯೋಗ ಪ್ರತಿಕ್ರಿಯಿಸದೇ ಇರೋದ್ರ ಬಗ್ಗೆ ನಿರಾಶೆ ವ್ಯಕ್ತಪಡಿಸಿರುವಂತಹ ಶರ್ಮಾ, ಮೋದಿ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಆಯೋಗ ಹೆದರ್ತಾ ಇದೆಯಾ ಅಂತ ಸೋಮವಾರ ಪ್ರಶ್ನೆ ಮಾಡಿದ್ದಾರೆ. ಮೋದಿ ಆಯೋಗಕ್ಕಾಗ್ಲಿ ಸಾರ್ವಜನಿಕರಿಗಾಗ್ಲಿ ಉತ್ತರದಾಯಿ ಅಲ್ವೇ ಅಂತ ಕೂಡ ಶರ್ಮಾ ಅವರು ಆಯೋಗವನ್ನು ಪ್ರಶ್ನೆ ಮಾಡಿದ್ದಾರೆ. ಇತ್ತೀಚೆಗೆ ತಮಿಳುನಾಡಿನ ರ್ಯಾಲಿಯನ್ನ ಉದ್ದೇಶಿಸಿ ಮೋದಿ ಅವರು ಮಾಡಿದಂಥ ಭಾಷಣದ ಬಗ್ಗೆ ಶರ್ಮಾ ತಮ್ಮ ಪತ್ರದಲ್ಲಿ ಆಯೋಗದ ಗಮನ ಸೆಳೆದಿದ್ರು. ಹಿಂದೂಗಳು ನಾರಿ ಶಕ್ತಿ ಮತ್ತು ಮಾತೃಶಕ್ತಿಯನ್ನ ನಂಬ್ತಾರೆ. ಇಂಡಿಯಾ ವಿಪಕ್ಷ ಬಣಶಕ್ತಿಯನ್ನ ನಾಶಪಡಿಸೋದ್ರ ಬಗ್ಗೆ ಹೇಳಿಕೆಯನ್ನ ನೀಡಿದೆ. ಅದು ಹಿಂದೂ ಧರ್ಮಕ್ಕೆ ಮಾಡಿದಂಥ ಅವಮಾನ ಆಗಿದೆ ಅಂತ ಆ ರ್ಯಾಲಿಯಲ್ಲಿ ಮೋದಿ ಹೇಳಿದ್ದನ್ನ ಶರ್ಮಾ ಅವರು ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು. ಮುಂಬೈನ ಶಿವಾಜಿ ಪಾರ್ಕ್ನಲ್ಲಿ ನಡೆದಂಥ ರ್ಯಾಲಿಯಲ್ಲಿ ಇಂಡಿಯಾ ಒಕ್ಕೂಟ ಹಿಂದೂ ಧರ್ಮದ ನಂಬಿಕೆ ಹೊಂದಿರುವಂತಹ ಶಕ್ತಿಯನ್ನ ನಾಶ ಮಾಡೋದಾಗಿ ಹೇಳಿದೆ. ಹಿಂದೂ ಧರ್ಮದಲ್ಲಿ ಶಕ್ತಿ ಅಂದ್ರೆ ಏನು ಅಂತ ತಮಿಳುನಾಡಿನ ಪ್ರತಿಯೊಬ್ಬರಿಗೂ ತಿಳಿದಿದೆ ಅಂತ ಮೋದಿ ಭಾಷಣ ಮಾಡಿದ್ದನ್ನ ಪತ್ರದಲ್ಲಿ ಶರ್ಮಾ ಅವರು ಪ್ರಸ್ತಾಪ ಮಾಡಿದ್ರು.
हिंदू धर्म में शक्ति किसे कहते हैं, ये तमिलनाडु का हर व्यक्ति जानता है।
ತಮಿಳುನಾಡಿನಲ್ಲಿ ದೇವಿಯರಿಗೆ ಮುಡಿಪಾದಂಥ ಹಲವಾರು ದೇವಾಲಯಗಳು ಈ ಸ್ಥಳದ ಶಕ್ತಿಯಾಗಿದ್ದು, ಹಿಂದೂ ಧರ್ಮದಲ್ಲಿ ಈ ಪದ ಮಾತೃಶಕ್ತಿ ಮತ್ತು ನಾರಿ ಶಕ್ತಿಯನ್ನು ಸೂಚಿಸುತ್ತೆ ಅಂತ ಮೋದಿ ಅವರು ಹೇಳಿದರು. ಇಂಡಿಯಾ ಒಕ್ಕೂಟ ಪದೇ ಪದೇ ಮತ್ತು ಉದ್ದೇಶಪೂರ್ವಕವಾಗಿ ಹಿಂದೂ ಧರ್ಮವನ್ನು ಅವಮಾನಿಸ್ತಾ ಇದೆ ಅಂತ ಮೋದಿ ಅವರು ಆಕ್ಷೇಪಿಸಿದ್ರು. ಈ ಹೇಳಿಕೆಗಳು ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಅಂದಿದ್ದ ಶರ್ಮಾ ಮೋದಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಚುನಾವಣಾ ಆಯೋಗವನ್ನು ಒತ್ತಾಯ ಮಾಡಿದರು. ಚುನಾವಣೆಯಲ್ಲಿ ರಾಜಕೀಯ ನಾಯಕರು ಧಾರ್ಮಿಕ ಭಾವನೆಗಳನ್ನು ಪ್ರಚೋದಿಸೋದು ಮಾದರಿ ನೀತಿ ಸಂಹಿತೆಯ ನಿರ್ಲಜ್ಜ ಉಲ್ಲಂಘನೆಯಾಗತ್ತೆ. ಯಾರೇ ಹಾಗೆ ಮಾಡಿರೋದು ನಿಜಾನೇ ಆಗಿದ್ದಲ್ಲಿ ಆಯೋಗ ಅದರ ಬಗ್ಗೆ ತುರ್ತಾಗಿ ಗಮನ ವಹಿಸಬೇಕು ಮತ್ತು ಅಂತಹ ಹೇಳಿಕೆ ನೀಡಿದಂಥ ವ್ಯಕ್ತಿಯ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಶರ್ಮಾ ಅವರು ತಮ್ಮ ಪತ್ರದಲ್ಲಿ ಆಯೋಗಕ್ಕೆ ನೆನಪಿಸಿದ್ರು. ಮಾರ್ಚ್ 22ರ ತಮ್ಮ ಪತ್ರಕ್ಕೆ ಆಯೋಗ ಪ್ರತಿಕ್ರಿಯಿಸದೇ ಇರೋದ್ರಿಂದ ಬೇಸರಗೊಂಡಿರುವಂತಹ ಶರ್ಮಾ ಮಾರ್ಚ್ 25ರಂದು ಆಯೋಗವನ್ನ ಅದರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಚುನಾವಣಾ ಆಯೋಗಕ್ಕೆ ಮಾರ್ಚ್ 25ರಂದು ಬರೆದಂತಹ ತಮ್ಮ ಮತ್ತೊಂದು ಪತ್ರದಲ್ಲಿ ಶರ್ಮಾ ಎತ್ತಿರುವಂತಹ ಪ್ರಶ್ನೆಗಳು ಈ ರೀತಿ ಇವೆ. ಮೊದಲನೇದಾಗಿ, ಒಬ್ಬ ರಾಜಕೀಯ ನಾಯಕ ತನ್ನ ಪಕ್ಷಕ್ಕೆ ಮತ ಪಡೆಯೋದಕ್ಕೆ ಮತದಾರರ ಧಾರ್ಮಿಕ ಭಾವನೆಗಳನ್ನ ಕೆರಳಿಸೋದು ನೀತಿ ಸಂಹಿತೆಯ ಉಲ್ಲಂಘನೆ ಅಲ್ಲ ಅಂತ ಏನಾದರೂ ಆಯೋಗ ಪರಿಗಣಿಸುತ್ತಾ? ಎರಡನೇದಾಗಿ, ನನ್ನಂತಹ ಸಾಮಾನ್ಯ ಮತದಾರ ನೀಡಿದಂತಹ ದೂರಿನ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿಲ್ಲ ಮತ್ತು ಸಾಮಾನ್ಯ ಮತದಾರರ ಕಳವಳಗಳನ್ನು ಸುಲಭವಾಗಿ ನಿರ್ಲಕ್ಷ್ಯ ಮಾಡಬಹುದು ಅಂತ ಆಯೋಗ ಭಾವಿಸುತ್ತಾ? ಇನ್ನು ಮೂರನೇದಾಗಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೀತಿ ಸಂಹಿತೆ ವ್ಯಾಪ್ತಿಯನ್ನ ಮೀರಿದ್ದಾರಾ ಮತ್ತು ಅವರು ಆಯೋಗಕ್ಕೆ ಅಥವಾ ಸಾರ್ವಜನಿಕರಿಗೆ ಉತ್ತರದಾಯಿ ಅಲ್ಲ ಅಂತ ಆಯೋಗ ಪರಿಗಣಿಸುತ್ತಾ? ಇನ್ನು 4, ಚುನಾವಣಾ ಪ್ರಕ್ರಿಯೆಯಲ್ಲಿ ಮೋದಿ ಅವರಿಗೆ ಬೇರೆ ನಿಯಮಗಳು ಮತ್ತು ಇತರರಿಗೆ ಮತ್ತೊಂದು ಬಗೆಯ ನಿಯಮಗಳಿವೆಯಾ? ಐದನೇದಾಗಿ, ಆಯೋಗ ನನ್ನ ದೂರಿನ ಮೇಲೆ ಕ್ರಮ ಕೈಗೊಳ್ಳಲಿದೆಯಾ ಅಥವಾ ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲು ನಿರ್ಧಾರ ಮಾಡಿದೆಯಾ? ಆರನೇದಾಗಿ, ಆಯೋಗ ತನ್ನದೇ ಮೂಲಗಳಿಂದ ದೂರಿಗೆ ಸಂಬಂಧಿಸಿದಂಥ ಸಂಗತಿಗಳನ್ನ ಖಚಿತಪಡಿಸಿಕೊಂಡಿದೆಯಾ ಮತ್ತು ನನ್ನ ದೂರಿನ ಬಗ್ಗೆ ಆದೇಶ ಹೊರಡಿಸಿದೆಯಾ? ಹಾಗಿದ್ದಲ್ಲಿ ಅದನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಬಹುದಾ? ಇನ್ನು 7, ನನ್ನ ದೂರಿನ ವಿಚಾರದಲ್ಲಿ ಮೂವರು ಆಯುಕ್ತರ ಮಧ್ಯ ಭಿನ್ನಾಭಿಪ್ರಾಯಗಳಿವೆಯಾ ಮತ್ತು ಅದನ್ನು ಬಹಿರಂಗಪಡಿಸದೇ ಇರೋದಕ್ಕೆ ಕಾರಣಗಳೇನಾದರೂ ಇದೆಯಾ? 8, ಸರ್ಕಾರದಿಂದ ನೇಮಕಗೊಂಡಿರುವ ನೀವು ಅದಕ್ಕೆ ಉಪಕೃತರಾಗಿ ನಿಮ್ಮನ್ನ ನೇಮಿಸಿದವರಿಗೆ ಯಾವುದೇ ಮುಜುಗರ ಉಂಟು ಮಾಡದಿರಲು ನಿರ್ಧಾರ ಮಾಡಿದ್ದೀರಾ? 9, ಆಯೋಗ ಕೆಲವು ಕಾರಣಗಳಿಗಾಗಿ ನನ್ನ ದೂರಿನ ಮೇಲೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಹೆದರ್ತಾ ಇದೆಯಾ? 10, ಆಯೋಗ ಸಾರ್ವಜನಿಕರ ಹಣದ ಮೇಲೆಯೇ ನಡೆಯೋದ್ರಿಂದ ಅದು ಸಾರ್ವಜನಿಕರಿಗೆ ಜವಾಬ್ದಾರರಾಗಿರ್ಬೇಕಲ್ವೇ? ಇಷ್ಟು ಪ್ರಶ್ನೆಗಳನ್ನ ಎತ್ತಿರುವಂತಹ ಶರ್ಮಾ ಅವರು ಆಯೋಗ ಆಡಳಿತಾರೂಢ ರಾಜಕೀಯ ಪ್ರಭಾವಿಗಳ ಪರವಾಗಿ ಯಾವುದೇ ಪಕ್ಷಪಾತ ಪ್ರದರ್ಶಿಸಿದ್ರೆ ಅಥವಾ ಅವರ ವಿರುದ್ಧ ವರ್ತಿಸಲು ಹೆದರಿದ್ರೆ ಅದರ ಮೇಲೆ ಸಾರ್ವಜನಿಕರು ಇಟ್ಟಿರುವಂತಹ ವಿಶ್ವಾಸ ಕುಸಿಯುವುದು ಖಚಿತ ಅಂತ ಕೂಡ ಹೇಳಿದ್ದಾರೆ. ಹಾಗಾದಲ್ಲಿ ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಿಸಬೇಕಿರುವಂತಹ ಆಯೋಗದ ದಕ್ಷತೆಯ ಬಗ್ಗೆ ಕಳವಳ ಮೂಡುತ್ತೆ ಅಂತ ಅವರು ಕೂಡ ಹೇಳಿದ್ದಾರೆ.
ತಾವೆತ್ತಿರುವಂಥ ಪ್ರಶ್ನೆಗಳ ವಿಚಾರವಾಗಿ ಸೂಕ್ತ ಉತ್ತರಗಳನ್ನು ಆಯೋಗ ನೀಡಬೇಕಾಗಿದೆ. ಇಲ್ಲದೆ ಹೋದಲ್ಲಿ ತನ್ನ ಘನತೆಯನ್ನ ಕಾಯ್ದುಕೊಳ್ಳುವಂಥ ಉದ್ದೇಶವೇ ಅದಕ್ಕಿಲ್ಲ ಅಂತ ಭಾವಿಸಬೇಕಾಗತ್ತೆ ಅಂತ ಕೂಡ ಶರ್ಮಾ ಅವರು ತಮ್ಮ ಪತ್ರದಲ್ಲಿ ಹೇಳಿದ್ದಾರೆ. ತಮ್ಮ ದೂರಿನ ವಿಚಾರವಾಗಿ ಆಯೋಗ ಕ್ರಮ ಕೈಗೊಳ್ತಾ ಇದೆಯಾ ಅಥವಾ ಅದು ಯಾವುದೇ ಕಾರಣಕ್ಕಾಗಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹೆದರ್ತಾ ಇದೆಯಾ ಅನ್ನುವಂಥ ಶರ್ಮಾ ಅವರ ಪ್ರಶ್ನೆ ಇಲ್ಲಿ ಬಹಳ ಮುಖ್ಯವಾಗಿದೆ. ಚುನಾವಣಾ ಆಯುಕ್ತರ ನೇಮಕಕ್ಕೆ ರೂಪಿಸಲಾದಂತಹ ಹೊಸ ಕಾನೂನಿನ ಬಗ್ಗೆಯೂ ಪ್ರಸ್ತಾಪಿಸಿರುವಂತಹ ಅವರು, ಸರ್ಕಾರದ ಕಡೆಯಿಂದ ನೇಮಕಗೊಂಡಿರುವ ಕಾರಣದಿಂದಾಗಿ ನಿಮ್ಮನ್ನ ನೇಮಿಸಿದವರಿಗೆ ಯಾವುದೇ ಮುಜುಗರ ಉಂಟಾಗದ ಹಾಗೆ ಕೆಲಸ ಮಾಡೋದಕ್ಕೆ ಬಯಸಿದ್ದೀರಾ ಅಂತ ಕೂಡ ಶರ್ಮಾ ಅವರು ಮೂವರು ಆಯುಕ್ತರನ್ನ ಪ್ರಶ್ನೆ ಮಾಡಿದ್ದಾರೆ. ಆಯೋಗ ತಮ್ಮ ಪ್ರಶ್ನೆಗಳ ಬಗ್ಗೆ ಸಾರ್ವಜನಿಕವಾಗಿ ಉತ್ತರ ಕೊಡಬೇಕು ಅನ್ನೋದು ಶರ್ಮಾ ಅವರ ಆಗ್ರಹ ಆಗಿದೆ. ಹಾಗೆ ಮಾಡೋದ್ರಿಂದ ಚುನಾವಣಾ ಆಯೋಗಕ್ಕೆ ರಾಜಕೀಯದಿಂದ ದೂರ ಇರೋದಕ್ಕೆ ಮತ್ತು ಸ್ವತಂತ್ರವಾಗಿರೋದಕ್ಕೆ ಇಷ್ಟ ಇಲ್ಲ ಅನ್ನುವಂಥ ಗ್ರಹಿಕೆ ನಿವಾರಣೆಯಾಗೋದು ಸಾಧ್ಯ ಅನ್ನುವಂಥ ಆಶಯವನ್ನ ಕೂಡ ಶರ್ಮಾ ಅವರು ವ್ಯಕ್ತಪಡಿಸಿದ್ದಾರೆ. ಮಾದರಿ ನೀತಿ ಸಂಹಿತೆ ಚುನಾವಣೆ ಘೋಷಣೆಯಾದಾಗಿನಿಂದ ಫಲಿತಾಂಶದ ಘೋಷಣೆಯಾಗುವವರೆಗೂ ಇರುತ್ತೆ. ಚುನಾವಣೆಗಳು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಯೋದಕ್ಕೆ ಸರ್ಕಾರಗಳು, ರಾಜಕೀಯ ಪಕ್ಷಗಳು ಮತ್ತು ರಾಜಕಾರಣಿಗಳ ಮೇಲೆ ಒಂದು ನಿಯಂತ್ರಣವನ್ನ ಇಡೋದು ಅದರ ಉದ್ದೇಶ ಆಗಿರುತ್ತೆ. ಅದನ್ನ ಎಲ್ಲರೂ ತಾವಾಗಿಯೇ ಪಾಲಿಸಬೇಕು. ಉಲ್ಲಂಘಿಸುವವರಿಗೆ ಆಯೋಗ ನೋಟಿಸ್ ನೀಡುತ್ತೆ ಮತ್ತು ಕೆಲವೊಮ್ಮೆ ಸೂಕ್ತ ಕ್ರಮವನ್ನ ಕೂಡ ತೆಗೆದುಕೊಳ್ಳುತ್ತೆ. ಮಾದರಿ ನೀತಿ ಸಂಹಿತೆ ನಿಬಂಧನೆಗಳಲ್ಲಿ ಮತಗಳನ್ನ ಪಡೆಯೋದಿಕ್ಕೆ ಜಾತಿ ಅಥವಾ ಕೋಮು ಭಾವನೆಗಳನ್ನ ಪ್ರಚೋದಿಸುವಂತ ಮಾತನಾಡಬಾರ್ದು ಅನ್ನೋದು ಕೂಡ ಒಂದು. ಅದನ್ನೇ ಶರ್ಮಾ ಅವರು ಮೋದಿ ಭಾಷಣದ ವಿಚಾರದಲ್ಲಿ ಪ್ರಸ್ತಾಪಿಸಿ ಮೋದಿ ಭಾಷಣ ನೀತಿ ಸಂಹಿತೆಯ ಉಲ್ಲಂಘನೆಯಾಗಿದೆ ಅಂತ ಅವ್ರು ದೂರಿರೋದು. ಆದ್ರೆ ಪಾಪ ಈ ಬಡಪಾಯಿ ಆಯೋಗ ಮೋದಿ ವಿರುದ್ಧ ಶರ್ಮಾ ಅವರು ನೀಡಿರುವಂತಹ ದೂರನ್ನ ಬಹುಶಃ ಯಾವುದೋ ಫೈಲಿನ ಕೆಳಗಿಟ್ಕೊಂಡು ಸುಮ್ಮನೆ ಕೂತಿರೋ ಹಾಗಿದೆ. ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಮಾತನಾಡಿದವರು ಮೋದಿಗೆ ಹೆದರ್ತಾ ಇರುವಂತಹ ಪರಿ ಅಲ್ವಾ ಇದು? ಚುನಾವಣೆ ಘೋಷಿಸುವ ದಿನ ಅಷ್ಟು ದೊಡ್ಡದಾಗಿ ಬಹಳ ಶೌರ್ಯದಿಂದ ಯಾವುದೇ ಮುಲಾಜಿಲ್ಲದೆ ಕಟ್ಟುನಿಟ್ಟಿನ ಕ್ರಮ ಅಂತ ಹೇಳಿದ ಮುಖ್ಯ ಚುನಾವಣಾ ಆಯುಕ್ತರು ಮೋದಿ ಬಗ್ಗೆ ದೂರು ಬಂದ ತಕ್ಷಣವೇ ಏನೂ ಉತ್ತರಿಸಲಾಗದೆ ಬೆವರುರಿಸಿ ಕುಳಿತಿದ್ದಾರ? ಇಂಥದ್ದೇ ದೂರೇನಾದ್ರೂ ವಿಪಕ್ಷಗಳ ವಿರುದ್ಧ ಬಂದಿದ್ರೆ ಇಷ್ಟೊತ್ತಿಗೆ ಅವರು ಕಟ್ಟುನಿಟ್ಟಿನ ಕ್ರಮದ ಅಬ್ಬರ ತೋರಿಸ್ಬಿಡ್ತಿದ್ರಲ್ವಾ? ಹಾಗಾದ್ರೆ ಚುನಾವಣಾ ಆಯೋಗಕ್ಕೆ ಮೋದಿ ಬಗ್ಗೆ ದೂರು ಬಂದ್ರೆ ಕ್ರಮ ಕೈಗೊಳ್ಳೋದಕ್ಕೆ ಯಾಕೆ ಭಯ? ಆ ಸ್ವತಂತ್ರ ಮತ್ತು ಅಧಿಕಾರ ಮೂವರು ಚುನಾವಣಾ ಆಯುಕ್ತರಿಗೆ ಇಲ್ಲವಾಗಿದೆಯಾ? ಅವರು ವಿಪಕ್ಷಗಳು ಆರೋಪ ಮಾಡ್ತಾ ಇರುವ ಹಾಗೆ ನಿಜವಾಗಿಯೂ ಮೋದಿ ಸರ್ಕಾರದ ಹೌದಪ್ಪಗಳ? ಅದೇ ನಿಜ ಆದ್ರೆ ಇನ್ನೆಂತ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಖಾತ್ರಿ ಕೊಡ್ತಾರೆ ಇವರು? ಎಲ್ಲಿದೆ ಇಲ್ಲಿ ಎಲ್ಲ ಪಕ್ಷಗಳಿಗೆ ಸ್ಪರ್ಧೆಯ ಸಮಾನ ಅವಕಾಶ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.